ಡೇ ಒನ್ ಮೊಟ್ಟ ಮೊದಲನೇ ದಿವಸದಿಂದ ಆ ಗೆಳೆಯ ವಿನಯ್ ಬಂದು ಅಲ್ಲಿ ನನಗೆ ಕತೆ ಹೇಳ್ತಾ ಅಲ್ಲಿ ಶುರು ಮಾಡಿದ ಇಲ್ಲಿ ಜರ್ನಿವರೆಗೂ ಪ್ರತಿ ಹಂತದಲ್ಲೂ ನೂರು ನೂರು ಸಲ ಚೇಂಜ್ ಮಾಡಿ, ನೂರೊಂದು ಸಲ ಚೇಂಜ್ ಮಾಡಿ, ಅದನ್ನು ಆಗ ಇಲ್ಲ ನನಗೆ ಯಾಕೋ ಈ ಕಾಡಿನ ಭಾಗ ಇನ್ನೊಂದೇನೋ ಸರಿ ಇಲ್ಲ ಅಂತ ಗ್ರಾಫಿಕ್ ಗ್ರಾಫಿಕ್ ಎಷ್ಟು ಎಷ್ಟು ಕಷ್ಟಪಟ್ಟಿರೋ ಅಂದ್ರೆ ಎಷ್ಟು ಸಲ ಚೇಂಜ್ ಮಾಡಿರೋ ಅವ್ರಿಗೆ ಗೊತ್ತದ, ಅಷ್ಟು ಸಲ ಚೇಂಜ್ ಮಾಡ್ಕೊಂಡಿದ್ದಾರೆ. ಕಷ್ಟ. ಒಂದು ಪಿಕ್ಚರಲ್ಲಿ ತುಂಬ ತೀವ್ರ ಸಂವೇದಿಯಾದಂಥ ಅನೇಕ ಸೂಕ್ಷ್ಮ ವಿಚಾರಗಳಿದೆ. ಅದು ನಂಗೆ ಭಾಳ ಸಂತೋಷ ಕೊಡುವಂಥದ್ದು. ಅಂದರೆ ಪ್ರೀತಿ ಪ್ರೇಮಕ್ಕೆ ಜೊತೆಲೇ ಸಾಹಸ ಪ್ರವೃತ್ತಿ ಮತ್ತು ಮನುಷ್ಯನ ಸ್ವಭಾವಗಳ ಅಂಚುಗೆರೆಗಳ ಮೇಲೆ ರಾವುಗನ್ನಡಿ ಹಿಡಿದಿರುವಂಥ ಪಿಕ್ಚರ್. ಅಂದರೆ ಇಲ್ಲಿ ಅನೇಕ ವಿಷಯಗಳನ್ನ ಜನಕ್ಕೆ ನಿಮ್ಮದೇ ಕಥೆ ಇದು, ಬೇರೆ ಬೇರೆ ಸ್ತರದಲ್ಲಿ ಮನೋವ್ಯಾಪಾರಗಳು ಹೇಗಿರ್ತವೆ ಅಂತ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಒಂದು ಪ್ರಾಮಾಣಿಕವಾದ ಪ್ರಯತ್ನ ಅಂತ ನಾನು ಟ್ರೈಲರ್ ನೋಡಿದ ತಕ್ಷಣ ಹಾಗೆ ಮತ್ತು ಚಿತ್ರದಲ್ಲಿ ವಿನಯ ಆಗಲಿ ಅಥವಾ ದಿಶಾ ರಂಗಭೂಮಿ ಬಂದ ಹುಡುಗಿ ಅಥವಾ ಅರಸು ಆಗಲಿ ಅಥವಾ ಹರಿಣಿಯವರು ನಮ್ಗೆ ಬಹಳ ಇಷ್ಟವಾದ ಕನ್ನಡದ ನಟಿಯರಲ್ಲಿ ಹರಿಣಿಯವರು ತುಂಬ ಅದ್ಭುತವಾದ ಕೆಲಸ ಮಾಡ್ತಾರೆ. ಪೋಷಕ ಪಾತ್ರದಲ್ಲಿ ಬಾಲರಾಜವಾಡಿ ರಂಗಭೂಮಿಯ ಒಂದು ದೊಡ್ಡ ಪ್ರತಿಭೆ. ಅನೇಕ ಜನ, ತುಂಬ ಜನ ಕೆಲಸ ಗೊತ್ತಿದ್ದವ್ರು ಮಾಡಿರೋ ಕೆಲಸ, ಆದರೆ ಮೊದಲನೇ ಪ್ರಯತ್ನ ಕೆಲಸ ಗೊತ್ತಿದ್ದವರೇ ಮಾಡಿರೋದು, ಯಾರೋ ಸುಮ್ಮನೆ ಅಂದರೆ ಪ್ರತಿಯೊಂದು ನಾವು ಬ್ಯಾಕ್ ಸ್ಟೇಜ್ ಅಂತ ಏನು ಕರ್ಕೋತೀವಿ, ತೆರೆ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತವ್ರೆಲ್ಲರೂ ಶುದ್ಧರಾಗಿ ನಿಸ್ಪೃಹರಾಗಿ ಒಂದು ಪ್ರಯತ್ನ ಮಾಡಿದ್ದಾರೆ. ಅವರ ಪ್ರಾಮಾಣಿಕ ಪ್ರಯತ್ನಕ್ಕೆ ಜಯ ಸಿಗಲೇಬೇಕು. ತುಂಬ ಸಲ ಸ್ವಲ್ಪ ತಡ ಆಗ್ಬೋದು, ಅವರ ಪ್ರಾಮಾಣಿಕ ಪ್ರಯತ್ನಗಳಿಗೆ ಗೆಲುವು ಸಿಕ್ಕಿರೋದಕ್ಕೆ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಉದಾಹರಣೆಗಳಿದೆ. ಎಲ್ಲ ಚಿತ್ರರಂಗದ ಥರ ಉದಾಹರಣೆ ಇದೆ. ಇವತ್ತು ಇಲ್ಲ ಆ ಥರದ ಈ ಟ್ರೈಲರ್ ಕಾರಣಕ್ಕಾಗಿ ಈ ಟ್ರೈಲರ್ನ ಬಹಳ ಪ್ರೀತಿಯಿಂದ, ನಮ್ರತೆಯಿಂದ, ಭಕ್ತಿಯಿಂದ ನಾನು ಆ ಟ್ರೈಲರ್ನ ಲಾಂಚ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಅಷ್ಟೂ ಜನಕ್ಕೂ ಶ್ರದ್ಧೆಯಿಂದ ಕೆಲಸ ಮಾಡಿದ ಕಾರಣಕ್ಕಾಗಿ ಒಂದು ದೊಡ್ಡ ಯಶಸ್ಸು ಸಿಗಲಿ. ಬಹಳ ಕಡೆಯವರೆಗೂ ಅವರಿಗೆ ಈ ಚಿತ್ರ ನನ್ನ ನನ್ನ ಮೊದಲ ಚಿತ್ರದಲ್ಲಿ ನಾನು ಆರಂಭದಲ್ಲಿ ಕೆಲಸ ಮಾಡಿದಾಗ ನಂದು ಈ ಥರ ಆಗಿತ್ತು ಅಂತ ಒಂದು ಸಿಹಿ ನೆನಪು. ನನಗೊಂದು ಜನ್ಮದ ಜೋಡಿ, ನನಗೆ ಜನ್ಮದ ಜೋಡಿ ಮೊದಲನೇ ಪಿಕ್ಚರ್ ನಾನು ಮಾಡಿದಾಗ ಬಹಳ ಆತಂಕದಲ್ಲಿ ನನಗೆ ಏನಪ್ಪಾ ಅಂತ ಇದ್ರು. ಇಷ್ಟು ವರ್ಷದ ಮೇಲೂ, ಮೂವತ್ತು ವರ್ಷದ ಮೇಲೂ ಜನ್ಮದ ಜೋಡಿ, ಜನ್ಮದ ಜೋಡಿ ಅವರ ಹಾಡುಗಳು, ಕಥೆನ ಹೆಂಗೆ ನೆನಪಿಸ್ಕೋತಾರೆ. ಹಾಗೆ ಆ ಥರದ ಅನೇಕ ಜನಕ್ಕೆ ಮೊದಲನೇ ಪಿಕ್ಚರ್ ಆಗಿರೋರ್ಗೆ ಎಲ್ಲರಿಗೂ ಒಂದು ಸಿಹಿಯಾದ ನೆನಪು ಇದನ್ನು ಗಟ್ಟಿಯಾಗಿ ಉಳಿಲಿ ಅಂತ ಚಿತ್ರದ ನಿರ್ದೇಶಕರು, ನಿರ್ಮಾಪಕರು, ತಂತ್ರಜ್ಞರು, ದುಡ್ಡು ಹಾಕಿರೋರು ಮತ್ತು ಅನೇಕ ಜನ ಹಿಂದೆ ಕೆಲಸ ಮಾಡೋ ಸಂಗೀತ ನಿರ್ದೇಶಕರು, ಛಾಯಾಗ್ರಾಹಕರು, ಪಿ ಆರ್ ಒ ಮತ್ತು ಬಂದಿರೋ ಮಾಧ್ಯಮದವರು ಎಲ್ಲರೂ ಇದು ನಮ್ಮನೇದು ಅಂದ್ಕೊಂಡು ಕೆಲಸ ಮಾಡ್ತಾರೆ. ತುಂಬ ಸಲ ನಾನು ನೋಡಿ ಅನೇಕ ಪಿ ಆರ್ ಒಗಳಾಗಲಿ, ಅನೇಕ ಜನ ಮಾಧ್ಯಮದವರಾಗಲಿ, ಇದು ನಮ್ದು ಕೆಲಸ ರೀ, ಕನ್ನಡದ ಕೆಲಸ ಇದು ಅಂತ ಅವ್ರು ಯಾರು ಕೆಲಸ ಮಾಡ್ಬೇಕಾರೆಲ್ಲ ಆ ಥರದ್ದೆಲ್ಲ ಏನೋ ಒಂದು ಅಂತ ಮಾಡಿದ್ದು ನಾನು ನೋಡೇ ಇಲ್ಲ. ಹಂಗಿರೋದ್ರಿಂದನೇ ಇವತ್ತು ತುಂಬ ಆರೋಗ್ಯಕರವಾದ ಮನಸ್ಥಿತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಉಳ್ಕೊಂಡಿದೆ ಅಂತ ಭಾವಿಸ್ತೇನೆ. ಅವರೆಲ್ಲರಿಗೂ ದೊಡ್ಡ ಯಶಸ್ಸಿಗಲಿ. ಈ ಚಿತ್ರದ ಮೂಲಕ ಮತ್ತೊಂದು ಹೊಸ ಥರದ ಅಲೆ, ಯಾಕೆಂದ್ರೆ ಚಿತ್ರರಂಗಕ್ಕೆ ಒಂದು ದೊಡ್ಡ ಆತಂಕ ಸೃಷ್ಟಿಯಾಗಿರುವ ಈ ಗಳಿಗೆಗಳಲ್ಲಿ ಈ ಚಿತ್ರರಂಗ ಚಿತ್ರರಂಗದಲ್ಲಿ ಟಾಕೀಸ್ಗಳಲ್ಲಿ ಮಾತ್ರ ಅಲ್ಲದೆ ಓ ಟಿ ಟಿಗಳಲ್ಲೋ ಮತ್ತೊಂದು ಕಡೆನೋ ಹೆಚ್ಚು ಪ್ರಚಾರ ಸಿಕ್ಕಿ ಒಳ್ಳೇದಾಗಲಿ ಅಂತ ತುಂಬ ಪ್ರೀತಿಯಿಂದ ಹಾರೈಸ್ತೀನಿ. ಕಾರ್ಯಕ್ರಮ ಚೆನ್ನಾಗಲಿ ಮತ್ತು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಮತ್ತು ನನಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ನಮಸ್ಕಾರ.